ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಆರೋಗ್ಯಕರವಾದಂಥ ಒಂದು ಮಾಲ್ಟ್ ಅಥವಾ ಗಂಜಿಯನ್ನು ನಿಮ್ಗೆ ಮಾಡಿ ತೋರ್ಸಕತ್ತೀನಿ. ಇದ್ರೊಳಗೆ ಇಪ್ಪತ್ತೊಂದು ಥರದ ಕಾಳುಗಳು ಮತ್ತು ಸಿರಿಧಾನ್ಯಗಳು, ಮಿಲೆಟ್ಸ್ ಅಂತ ಹೇಳ್ತೀವಲ್ಲ, ಅದು ಕೂಡೈತಿ. ಇದು ಒಂದು ಆರೋಗ್ಯಕರವಾದಂಥ ಒಂದು ಗಂಜಿ ಅಥವಾ ಮಾಲ್ಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯೊಳಗೆ ಕುಡಿದ್ರಿ ಅಂತಂದೇಳಂದ್ರೆ ನಿಮ್ಗೆ ಸಾಕಷ್ಟು ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮಗಳನ್ನು ಬೀರ್ತಾವು. ಮತ್ತು ವೆಯ್ಟ್ ಲಾಸ್ ಮಾಡೋರು ಕೂಡ ಇದನ್ನು ಬಳಸ್ಕೋಬೋದು. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ಕುಡಿದ್ರಿ ಅಂತಂದ್ರೆ ಅಂದ್ರೆ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಿಕೊಂಡು ಮಧ್ಯಾಹ್ನ ಒಮ್ಮೆಗ್ಲೆ ಊಟ ಮಾಡ್ಬೋದು. ಅಷ್ಟೊಂದು ಇದು healthy ಕೂಡ ಆಗಿರ್ತೈತಿ. ಅಂದ್ರೆ ಅಷ್ಟೊಂದು ಆರೋಗ್ಯಕರವಾನು ಕೂಡ ಆಗೈತಿ ಇದು. ಬರೀ ಹಂಗಿದ್ರೆ ಇದನ್ನು ಮಾಡೋದು ಹೆಂಗೆ ಮತ್ತು ಇದ್ರೊಳಗೆ ಏನೇನು ಸಾಮಾನುಗಳನ್ನು ನಾನು ಕೂಡಿಸ್ಕೊಂಡೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದೇಳಂದ್ರೆ ಇದ್ರೊಳಗೆ ನಾವು ಫಸ್ಟಿಗೆ ರಾಗಿಯನ್ನು ಹೆಚ್ಚಿನ ಪ್ರಮಾಣದೊಳಗೆ ತೊಗೊಂಡಿನಿ. ಮತ್ತು ಮಿಲೆಟ್ಸ್ ಅಂದ್ರೆ navaNe, ಹಾರಕ, sàme, ಕೊರಲು, baragu, ಊದಲು, Sajje, JoLa, Ragi, soybean ಕಾಳುಗಳು ಮತ್ತು ಕೆಂಪಕ್ಕಿಗಳು ಮತ್ತು ಸಾಕಷ್ಟು ಹೆಸರು ಕಾಳುಗಳು ಮತ್ತು ಗೋವಿನ ಜೋಳ, PuttaNi ಮತ್ತು ಶೇಂಗಾ ಬೀಜ ಮತ್ತು ಕೆಲವೊಂದು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನಾನಿಲ್ಲೇ ಉಪಯೋಗಿಸ್ಕೊಂಡು ನಿಮ್ಗೆ ತೋರ್ಸಕತ್ತೀನಿ. ಮತ್ತು ಇದ್ರ ಜೊತೆಗೆ ಸೋ ಸೋಯಾಬೀನ್ ಕಾಳುಗಳು ಮತ್ತು ಫ್ಲೆಕ್ಸಿ ಸೀಡ್ಸ್ ಅಂದ್ರೆ ಅಗಸೆ ಬೀಜ ಅಗಸೆ ಬೀಜ ಕೂಡ ನಾನಿಲ್ಲಿ ಉಪಯೋಗಿಸ್ಕೊಂಡಿನಿ. ಭಾಳ ಅಂದ್ರೆ ಭಾಳ ಒಂದು ಆರೋಗ್ಯಕರವಾದಂಥ ಒಂದು ಗಂಜಿ ಅಂತಲೇ ಹೇಳ್ಬೋದು. ಈಗ ಇದನ್ನೆಲ್ಲ ನಾನು ನೀಟಾಗಿ ಒಂದು ದಿವಸ ಮೊದಲೇನೆ ಇದನ್ನು ಸ್ವಚ್ಛಾಗಿ ತೊಳೆದು ಎಲ್ಲನೂ ಒಣಗಿಸ್ಕೊಂಡು ನಂತರ ಇದನ್ನು ಸಣ್ಣ ಉರಿ ಇಟ್ಕೊಂಡು ನೀವು ನಿಧಾನಕ್ಕೆ ಇದನ್ನು ಹುರಿತಾ ಹೋಗಬೇಕು. ಇದನ್ನು ಅವಸರ ಮಾಡಿ ನೀವು ಹುರ್ಕೊಂಡ್ರಿ ಅಂತಂದೇಳಂದ್ರೆ ನೀವು ಇದು ಗಂಜಿ ಚಲೋ ಆಗೋದಿಲ್ಲ ಮತ್ತು ರುಚಿ ಕೂಡ ಆಗೋದಿಲ್ಲ. ಮತ್ತು ಇದನ್ನೆಲ್ಲ ನೋಡ್ರಿ, ನಾ ಸಣ್ಣಾಗಿ ರಾಗಿನೆಲ್ಲ ಹುರ್ಕೊಂಡೀನಿ. ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡೀನಿ. ಮತ್ತು ಈಗ ಗೋಧಿ ಕೂಡ ಹಾಕ್ಕೊತೀನಿ. ಗೋಧಿ ಕೂಡ ಸಣ್ಣ ಹುರಿಕೊಂಡು ಎಲ್ಲನೂ ಇದನ್ನು ಸಣ್ಣ ಅಂದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀವು ಇದನ್ನು ನಿಧಾನಕ್ಕೆ ಹುರ್ಕೋಬೇಕು. ಭಾಳ ಜೋರ ಉರಿ ಇಟ್ಕೊಂಡು ನೀವು ಹುರಿದ್ರಿಪ್ಪ ಅಂತಂದೇಳಂದ್ರೆ ಇದು ಎಲ್ಲ ಹೊತ್ತಿದಂಗೆ ಆಯ್ತು ಅಂತಂದ್ರೆ ರುಚಿ ಕೂಡ ಬರೋದಿಲ್ಲ ಮತ್ತು ಆರೋಗ್ಯಕ್ಕೂ ಕೂಡ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಇದರೊಳಗೆ ನಾನು ಸಾಕಷ್ಟು ಆರೋಗ್ಯಕರವಾದಂಥ ಸಾ ಮಿಲೆಟ್ಸ್ಗಳನ್ನು ಕೂಡಿಸ್ಕೊಂಡಿನಿ. navaNe navaNe ಅಂತಂದೇಳಂದ್ರೆ ಇದು ಮಧುಮೇಹ ಮತ್ತು ಬಿ ಪಿ ಮತ್ತು ನರದೌರ್ಬಲ್ಯ ನಿವಾರಣೆಗೆ ಮತ್ತು ಇದು ಶಕ್ತಿವರ್ಧನೆಗೆ ಕೂಡ ಸಾಕಷ್ಟು ಉಪಯೋಗ ಐತಿ. ಮತ್ತು ಹರಕ ಅಂದರೆ ಕುಡೋ ಮಿಲಿಟ್ ಅಂತ ಕರೀತಾರಲ್ಲ, ಅದು ಕೂಡ ರಕ್ತ ಶುದ್ಧೀಕರಣಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ರಕ್ತ ಉತ್ಪನ್ನ ಕೂಡ ಹೆಚ್ಚಿಗೆ ಆಗುತ್ತೆ. ಮೂಳೆ, ಮಜ್ಜೆ ಮತ್ತು ಬೆಳವಣಿಗೆಗೂ ಕೂಡ ಇದು ಬಹಳ ಸಹಕಾರಿ ಕೂಡ ಆಗಿದೆ. ಮತ್ತು ಲಿಟಲ್ ಮಿಲೆಟ್ ಅಂತ ಕೂಡ ಕರಿತೀವಲ್ಲ, sàme ಅಂತ, ಇದು ಬಂಜೆ ನಿವಾರಣೆಗೆ ಮತ್ತು ಮುಟ್ಟಿನ ಸಮಸ್ಯೆಗೆ ಮತ್ತು ಅಂಡಾಣು ಮತ್ತು ವೀರ್ಯಾಣು ವೃದ್ಧಿಗಾಗಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಮತ್ತು ಇದು ಅಧಿಕ ಉಷ್ಣ ನಿಯಂತ್ರಣ ಕೂಡ ಮಾಡುತ್ತೆ.
ಅದೇ ರೀತಿಯಾಗಿ ಕೊರಲೆ, ಕೊರಲೆ ಬ್ರೌನ್ ಟಾಪ್ ಮಿಲೆಟ್ ಅಂತ ಕೂಡ ಕರೀತಾರೆ ಇದನ್ನು. ಇದು ಜೀರ್ಣಕ್ರಿಯೆಗೆ ಬಹಳ ಸುಲಭ ಆಗುತ್ತೆ, ನಮ್ಮ ಜೀರ್ಣಕ್ರಿಯೆ ಬಹಳ ಸುಗಮ ಆಗುತ್ತೆ ಇದನ್ನು ತೊಗೊಳೋದ್ರಿಂದ. ಮತ್ತು ಇದರಿಂದ ಮಲಬದ್ಧತೆ ನಿವಾರಣೆ ಆಗುತ್ತೆ, ನರ ದೌರ್ಬಲ್ಯ ಕೂಡ ನಿವಾರಣೆ ಆಗುತ್ತೆ. ಮತ್ತು ಬರಗು, ಪ್ರೋಸೋ ಮತ್ತು ಮಿಲೆಟ್ ಅಂತಲೂ ಕೂಡ ಕರೀತಾರೆ ಇದಕ್ಕೆ. ಇದರಿಂದ ಕೊಲೆಸ್ಟ್ರಾಲನ್ನು ತಗ್ಗಿಸುತ್ತೆ ಮತ್ತು ಚರ್ಮ ರೋಗಕ್ಕೂ ಕೂಡ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಮತ್ತು ತ್ವಚೆಯ ಹೊಳಪು ಕೂಡ ಇದು ಹೆಚ್ಚಿಸುತ್ತೆ. ಮತ್ತು ಇನ್ನೊಂದು ಊದಲು ಏನಪ್ಪ ಅಂತಂದ್ರೆ ಅಂದ್ರೆ ಬಾರ್ನಿಯಾರ್ಡ್ ಮಿಲೆಟ್ ಅಂತ ಕರೀತಾರೆ ಇಂಗ್ಲೀಷ್ ಒಳಗೆ. ಇದು ಲಿವರ್ ಸಮಸ್ಯೆ ಹಾಗೂ ಜಾಂಡೀಸ್, ಥೈರಾಯ್ಡ್ ಮತ್ತು ಕಿಡ್ನಿ ಸಮಸ್ಯೆಗಳು ಮತ್ತು ಇನ್ನೂ ಅನೇಕ ಸಮಸ್ಯೆಗಳಿಗೆ ಇದು ಕೂಡ ಪರಿಹಾರವನ್ನು ಕೊಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದ್ರೆ Sajje, Sajje ಕೂಡ ಇದು ಪರ್ಲ್ ಮಿಲೆಟ್ಸ್ ಅಂತ ಕರೀತಾರೆ. ಇದು ಕ್ಯಾನ್ಸರ್ನ ತಡೆಗಟ್ಟೋದಕ್ಕೆ ಬಹಳ ಸಹಕಾರಿಯಾಗೈತಿ ಮತ್ತು ಅತಿಯಾದಂಥ ದೇಹದ ತೂಕ ಇಳಿಸೋದು ಕೂಡ ಇದು ಬಹಳ ಸಹಕಾರಿಯಾಗೈತಿ. ಮತ್ತು ದೇಹದ ಸಮತೋಲನಗಳನ್ನು ಕೂಡ ಇದು ಕಾಪಾಡುತ್ತೆ. ಮತ್ತು JoLa ಕೂಡ, JoLa ತಿಂದವನು ತೋಳ ಅಂತಾನೆ ಕರೀತಾರಲ್ರಿ, ಇದು ಕೂಡ ಪಚನ ಕ್ರಿಯೆಗೆ ಒಂದು ಹೆಚ್ಚು ಸಹಕಾರಿ ಅಂತಲೇ ಹೇಳ್ಬೋದು. ಮತ್ತು ಇದು ನಮ್ಮ ತಾರುಣ್ಯವನ್ನು ಕಾಪಾಡ್ತೈತಿ. ಮತ್ತು ಇದು ಮಧುಮೇಹಕ್ಕೂ ಕೂಡ ನಿಯನ್ ನಿಯಂತ್ರಣವನ್ನು ಮಾಡುತ್ತೆ. ಮತ್ತು Ragi, Ragi ಅಂತೂ ಇದು ಎಲ್ಲ ಮಿಲೆಟ್ಸ್ಗಳ ರಾಜ ಅಂತಲೇ ಹೇಳ್ಬೋದು. Finger Millet ಅಂತಲೂ ಕರೀತಾರೆ. ಇದು ಮೂಳೆಗಳನ್ನು ನಮ್ಗೆ ಗಟ್ಟಿಗೊಳಿಸುತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳನ್ನು ನಮ್ಗೆ ಇದು ತಡೆಗಟ್ಟುತ್ತೆ ಮತ್ತು ಕೆಂಪು ರಕ್ತ ಕಣಗಳನ್ನು ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಈಗ ನಾವು ನಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸಿ ಅಂದ್ರೆ ಸಾವಯವ ಸಿರಿಧಾನ್ಯಗಳನ್ನು ತಿನ್ನೋಣ, ಅಂದ್ರೆ ನಾವು ಒಳ್ಳೆಯ ಆರೋಗ್ಯಗಳನ್ನು ಪಡೆಯೋಣ ಇವನ್ನೆಲ್ಲ ತಿಂದುಕೊಂಡು ಅಂಥೇಳಿ ಇವತ್ತಿನ ದಿವಸ ನಾನು ಈ ವಿಡಿಯೋನ ನಿಮಗೆಲ್ಲ ತೋರ್ಸಕತ್ತೀನಿ. ನೀವು ನಿಧಾನಕ್ಕೆ ಪ್ರತಿಯೊಂದು ಸಾಮಾನುಗಳನ್ನು ಹಾಕ್ಕೊಂಡು ನಾನು ನಿಮಗೆಲ್ಲ ಹುರಿದು ತೋರ್ಸಕತ್ತೀನಿ. ಇದೇ ರೀತಿ ನೀವು ಈ ಸಾಮಾನುಗಳನ್ನು ಹುರ್ಕೊಂಡು ಒಂದು ಹಿಟ್ಟನ್ನು ಮಾಡಿ ಇಟ್ಕೊಂಡ್ರಿ ಅಂತಂದು ಹೇಳಿದ್ರೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ಗಂಜಿ ಮಾಡ್ಕೊಂಡು ಕುಡಿದ್ರಿ ಅಂತಂದ್ರೆ ಅಂದ್ರೆ ಬಹಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಹೆಲ್ಪ್ಫುಲ್ ಕೂಡ ಆಗುತ್ತೆ. ಮತ್ತು ನಿಮ್ಮದು ವೆಯ್ಟ್ ಲಾಸ್ ಮಾಡೋರು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ನೀವು ಕುಡಿದ್ರಿ ಅಂತಂದೆ ಅಂದ್ರೆ ನಿಮ್ಮದೊಂದು ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಬಹಳ ಅಂದ್ರೆ ಭಾಳ ಉಪಕಾರಿ ಆಗೈತಿ. ನಾನು ಇದ್ರಾಗ ಏನೇನು ಸಾಮಾನುಗಳನ್ನು ಉಪಯೋಗಿಸ್ಕೊಂಡೀನಿ ಮತ್ತು ಏನೇನು ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕೀನಿ ಅಂತಂದೇಳಿ ನಿಮ್ಗೆ ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೂಡ ನೀವು ಮೆನ್ಷನ್ ಮಾಡಿರ್ತೀನಿ. ನೀವು ಖಂಡಿತವಾಗ್ಲೂ ಅದನ್ನು ನೋಡಿಕೊಂಡು ಇದು ಒಂದು ಆರೋಗ್ಯಕರವಾದಂಥ ಗಂಜಿಯನ್ನು ನೀವು ಮಾಡ್ಕೋಬೋದು. ನೋಡ್ರಿ, ಈಗ ನಾ ಎಲ್ಲನೂ ಈ ರೀತಿಯಾಗಿ ಹಾಕ್ಕೊಂಡು ನೀಟಾಗಿ ಹುರಿದು ಇಟ್ಕೊಂಡೀನಿ. ಕೊನೆಗೆ ನಾನು ಇಲ್ಲೊಂದು ಸ್ವಲ್ಪ ಬಾದಾಮು ಮತ್ತು ಗೋಡಂಬಿ ಮತ್ತು ಅಕ್ರೋಟನ್ನು ಕೂಡ ನಿಧಾನ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ಕೂಡ ಹುರ್ಕೊಂಡಿನಿ. ಇದು ಸ್ವಲ್ಪ ಗೋಡಂಬಿ ಹುರಿದ ತಕ್ಷಣ ಬಾದಾಮ್ ಹಾಕ್ಕೊಳ್ರಿ ಮತ್ತು ಅಕ್ರೋಟ್ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಕೂಡ ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ನೀಟಾಗಿ ಹುರ್ಕೋಬೇಕು. ಹುರಿದಿರೋದನ್ನೆಲ್ಲ ಒಂದು ಪಾತ್ರೆಗೆ ತಗೊಂಡ್ಬಿಟ್ಟಿನಿ ನೋಡ್ರಿ ನಾನು. ನೋಡ್ರಿ, ಈ ರೀತಿ ಎಲ್ಲ ಹುರಿದಿರುವಂಥ ಸಾಮಾನುಗಳನ್ನು ಒಂದು ಪಾತ್ರೆಯೊಳಗೆ ತಗೊಂಡು ಇದನ್ನು ನೀವು ಮಿಲ್ಲೊಳಗೆ ಹಾಕ್ಸ್ಕೊಂಡು ಬರಬೇಕು. ಗಿರಣಿ ಇರುತ್ತಲ್ಲ, ಗಿರಣಿ ಒಳಗೆ ಹಾಕ್ಸ್ಕೊಂಬರ್ಬೇಕು. ಯಾಕಂದ್ರೆ ಇದು ಭಾಳ ಆಗುತ್ತೆ ಮಿಕ್ಸರ್ ಒಳಗೆ ಮಾಡೋದಕ್ಕೆ. ಭಾಳ ನೀವು ಸಣ್ಣಾಗಿ ಜರಡಿ ಹಿಡಿತಾ ಕೂಡ್ಬೋದು, ಮಾಡ್ಬೋದು ಮಿಕ್ಸರ್ ಒಳಗೆ. ಆಮೇಲೆ ಇನ್ನೊಂದು ನಿಮ್ಗೆ ನಾನೇನು ಹೇಳ್ತೀನಪ್ಪ ಅಂದ್ರೆ, ಈಗ ಲಾಸ್ಟಿಗೆ ಹಾಕಿದ್ನಲ್ಲ ನಾನು ಗೋಡಂಬಿ, ಬಾದಾಮು ಮತ್ತು ಮಾ ಇದು ಅಕ್ರೋಟ್. ಇದನ್ನೆಲ್ಲ ನೀವು ಇದನ್ನೆಲ್ಲ ಸಪ್ರೇಟಾಗಿ ಮನೆಯೊಳಗನೆ ಮಿಕ್ಸಿ ಮಾಡ್ಕೊಂಡು ಬಂದ್ರೆ ಒಳ್ಳೆಯದು. ಯಾಕಂದರೆ ಇದು ಸ್ವಲ್ಪ ಗಿರಣಿಗೆ ಕೊಟ್ವಿ ಅಂತಂದೆ ಅಂದ್ರೆ ಅದು ಗಿರಣಿಯೊಳಗೆ ಸ್ವಲ್ಪ ಹಿಡಿತೈತಿ ಅಂತ ಗಿರಣಿಯವರು ಹೇಳಿದರು. ಇದನ್ನು ನೀವು ಸಪ್ರೇಟಾಗಿ ಹಾಕಿಸ್ಕೊಳ್ರಿ. ನೋಡಿರಿ, ನಾನು ಇದನ್ನೆಲ್ಲ ಗಿರಣಿಯೊಳಗೆ ಹಾಕಿಸ್ಕೊಂಡು ಬಂದೆ. ಇಷ್ಟು ಒಂದು ಒಳ್ಳೆ ಪೌಡ್ರ್ ಬರ್ತೈತಿ, ಒಳ್ಳೆ ಘಮ ಕೂಡ ಇರ್ತೈತಿ ರೀ ಇದು. ಕುಡಿಯೋದಕ್ಕಂತೂ ಭಾಳನ ರುಚಿಯಾಗಿರ್ತೈತಿ. ನೀವು ಒಂದು ಸಲ ಇದನ್ನು ಮಾಡ್ಕೊಂಡು ಕುಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಮಾಡ್ತೀರಿ. ಇದು ನಿಮ್ಗೆ ಮನೆಯೊಳಗೆ ಸಣ್ಣವ್ರಿಗಾಗಲಿ, ದೊಡ್ಡವ್ರಿಗಾಗಲಿ, ವಯಸ್ಸಾದವ್ರಿಗಾಗಲಿ ಎಲ್ಲರಿಗೂ ಒಂದು ಉಪಯುಕ್ತವಾದಂಥ ಒಂದು ಗಂಜಿ ಅಂತಲೇ ಹೇಳ್ಬೋದು. ನೀವು ಎರಡು ವರ್ಷದ ಮೇಲ್ಪಟ್ಟು ಹುಡುಗರಿಗೆ ಇದು ಕೊಡ್ಬೋದು. ತುಂಬ ಸಣ್ಣ ಹುಡುಗರಿಗೆ ಇದು ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ಸಾಕಷ್ಟು ಪವರ್ ಇರ್ತೈತಲ್ಲ ಇದು ಎಲ್ಲ ಒಂದು ಗಂಜಿ ಒಳಗೆ. ಅದಕ್ಕೋಸ್ಕರ ಸ್ವಲ್ಪ ಒಂದು ಎರಡು ವರ್ಷದ ಮೇಲ್ಪಟ್ಟು ಹುಡುಗರಿಗೆ ನೀವು ಇದನ್ನು ಕೊಟ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಆರೋಗ್ಯಕರವಾದಂಥ ಒಂದು ಗಂಜಿ ಇದು. ಈಗ ನೋಡ್ರಿ, ನಾನು ಗಂಜಿ ಕೂಡ ಮಾಡಿ ತೋರಿಸ್ತೀನಿ ನಿಮ್ಗೆ, ಹೆಂಗೆ ಮಾಡೋದು ಅಂತೇಳಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಮೊದಲಿಗೆ ನಾನು ಒಂದು ಎರಡು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊತೀನಿ. ಇದಕ್ಕೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟುಕೊಂಡು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊತೀನಿ. ನೀವು ಎಷ್ಟು ಜನ ಅದಿರಲ್ಲ ಅಷ್ಟು. ಈಗ ನಾನು ಮೂರು ಜನರಿಗೆ ಮೂರು ಸ್ಪೂನಷ್ಟು ನಾನಿಲ್ಲಿ ಪೌಡರ್ನ ತೊಗೊಂಡಿನಿ. ಇದಕ್ಕೊಂದು ಸ್ವಲ್ಪ ತಣ್ಣೀರನ್ನು ಹಾಕ್ಕೊಳ್ರಿ. ತಣ್ಣೀರನ್ನ ಹಾಕ್ಕೊಂಡು ಚಲೋ ತಂಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ಇದು ಹುರಿದಿರುವಂಥ ಪೌಡ್ರ್ ಆಗಿರೋದ್ರಿಂದ ಇದು ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಮೊದಲಿಗೆ ಒಂದು ಲೋಟದೊಳಗೆ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕಲಸಿಟ್ಕೊಂಡ್ರಿ ಅಂತಂದೆ ಅಂದರೆ ನೆಕ್ಸ್ಟ್ ನೀವು ನೀರು ಕುದಿಯೋದಕ್ಕೆ ಶುರು ಆಗುತ್ತಲ್ಲ, ನೀರು ಕುದೀತಾ ಬಂದಾಗ ಇದನ್ನು ಸುರ್ಕೋಬೋದು. ಅಂದರೆ ಇದು ಸ್ವಲ್ಪನೂ ಗಂಟಾಗೋದಿಲ್ಲ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಬೆಲ್ಲ ಬೇಕಿದ್ರೂ ಹಾಕ್ಕೋಬೋದು. ನೀವು ಬೆಲ್ಲ ತಿನ್ನೋರು ಬೆಲ್ಲ ಕೂಡ ಹಾಕ್ಕೋಬೋದು. ಶುಗರ್ ಇರೋರು ಬೆಲ್ಲ ಅದು ತಿನ್ನೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ತೋರ್ಸಕತ್ತೀನಿ ನಿಮ್ಗೆ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೋಬೇಕು. ನೋಡ್ರಿ, ಈ ರೀತಿ ಮಾಡ್ಕೊಂಡ್ರಿ ಅಂತಂದರೆ ಸ್ವಲ್ಪ ಕೈಯಾಡಿಸ್ಕೊಂತ ಇರಬೇಕು ಕುದಿ ಬರೋವರೆಗೂ. ಇದು ಕುದಿ ಒಂದು ಒಂದು ಎರಡರಿಂದ ಮೂರು ನಿಮಿಷ ಕುದ್ದಾದ ನಂತರ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಬಿಸಿ ಬಿಸಿ ಇರುವಾಗಲೇ ಬೆಳಗ್ಗೆ ಎದ್ದ ತಕ್ಷಣ ನೀವು ಕುಡಿದ್ರಿ ಅಂತಂದೆ ಅಂದ್ರೆ ಒಳ್ಳೆ ಆರೋಗ್ಯಕ್ಕೆ ಬಹಳ ಅಂದ್ರೆ ಭಾಳ ಚಲೋ. ನೀವು ಟೀ ಕಾಫಿ ಕುಡಿದ್ರ ಬದಲಿ ಇದನ್ನು ಕುಡಿಯೋದನ್ನು ರೂಢಿ ಮಾಡಿಕೊಳ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಒಂದು ಆರೋಗ್ಯಕರವಾದಂಥ ಒಂದು ಗಂಜಿ. ನೀವು ಟಿ ವಿ ಒಳಗೆಲ್ಲ ಜೀನಿದ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದನ್ನು ನೋಡ್ತಿರಲ್ಲ, ಸೇಮ್ ಅದು ಇದು ಕೂಡ ಜೀನಿ ಅಂತಲೇ ಅಂದ್ಕೊಳ್ರಿ. ಬಹಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಯಾರಿಗಾದರೂ ಇದು ಮಿಲೆಟ್ಸದ್ದು ಪೌಡ್ರ್ ಬೇಕು ಅಂತಂದ್ರೆ ಅಂದ್ರೆ ನನಗೆ ಮೆಸೇಜ್ ಮಾಡಿರಿ. ನಾನು ನಿಮ್ಗೆ ಕೊಡೋದಾದರೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಇದು ನಾನು ಮನೆಯೊಳಗೆ ನನಗೋಸ್ಕರ ಮಾಡಿ ಇಟ್ಕೊಂಡಿರುವಂಥದ್ದು. ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ.